ಜಿಲ್ಲೆಯನ್ನ ತಾವು ಎಳೆದಿದ್ದೀರ. ನೀವು ಬಹುಶಃ ಸೇರ್ಪಡೆ ಆಗಿದ್ರು ಜನತಾ ಪರಿವಾರದವರಿಗೆ, ಜನತಾ ಪರಿವಾರವನ್ನ ಪ್ರಾರಂಭ ಮಾಡಿದವರಿಗೆ, ಜನತಾ ದಳವನ್ನ ಕಟ್ಟಿದವರಿಗೆ ನೋವಾಗ್ತಿರ್ಲಿಲ್ಲ. ಸೇರ್ಪಡೆ ಆಗ್ಬಿಟ್ಟಿದ್ರೆ, ಬಿಜೆಪಿಗೆ ಸೇರ್ಪಡೆ ಆಗಿದ್ರೆ ಯಾರೋ ಒಬ್ರು ಪುಣ್ಯಾತ್ಮರು ಇದನ್ನ ಮುಂದುವರ್ಸ್ಕೊಂಡು ಹೋಗೋರು ಅಥವಾ ಇದನ್ನು ಮುಂದುವರ್ಸ್ಕೊಂಡು ಹೋಗದೇ ಇದ್ರು ಆ ಹಿರಿಯವರಿಗೆ ಆತ್ಮಕ್ಕೆ ಇಷ್ಟು ನೋವನ್ನ ಆಗ್ತಿರ್ಲಿಲ್ಲ. ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ, ನಿಮ್ಮ ರಾಜಕೀಯ ಕಟ್ಲಿಕ್ಕೋಸ್ಕರ ಒಂದು ದೇಶದ ಒಂದು ಬದಲಾವಣೆ ತರಲಿಕ್ಕೆ ಜಯಪ್ರಕಾಶ್ ನಾರಾಯಣ ಅವರ ಏನು ಹೋರಾಟ ಇತ್ತು, ಆ ಒಂದು ಈ ನಿನ್ನೆ ಮಂಡ್ಯ ಜಿಲ್ಲೆನಲ್ಲಿ ಇಲ್ಲಿವರೆಗೆ ಕಾಂಗ್ರೆಸ್ ಜೆಡಿಎಸ್ ಇತ್ತು, ಬಿಜೆಪಿ ಇತ್ತು, ಆದರೆ ಗಣನೀಯವಾದಂಥ ಮಟ್ಟಕ್ಕೆ ಇರಲಿಲ್ಲ. ಇವತ್ತು ಸಂಪೂರ್ಣವಾಗಿ ಇವತ್ತು ಹಸಿರು ಸಾಲ ಕಂಡು ಹೋರಾಟ ಮಾಡ್ತಿದ್ರಿ ದೇವೇಗೌಡರ ನಾಯಕತ್ವದಲ್ಲಿ. ರೈತರ ವಿಚಾರ ಬಂದಾಗ, ಕಾವೇರಿ ವಿಚಾರ ಬಂದಾಗ ರೈತರ ಪರ ನಿಂತಿದ್ರಿ. ಇವತ್ತು ರಾಷ್ಟ್ರಧ್ವಜದ ವಿರುದ್ಧ ನಿಂತಿದ್ದೀರಾ. ನಿಮಗೆ ನಿಮ್ಮ ಬೇಡಿಕೆ ಏನು? ರಾಷ್ಟ್ರಧ್ವಜವನ್ನ ಕೆಳಗಿಳಿಸ್ಬೇಕಾ? ನನಗೆ ನೀವು ಸ್ಪಷ್ಟತೆಯನ್ನ ಕೊಡಬೇಕು. ಕೆರಗೋಡಲ್ಲಿರ್ತಕ್ಕಂಥದ್ದು ನಾವು ಯಾವುದೋ ಒಂದು ನಮಗೆ ಬೇಕಾದಂಥ ಧರ್ಮದ ಬಾವುಟವನ್ನು ನಾವು ಆರಿಸಿಲ್ಲ. ಸರ್ಕಾರ, ಜಿಲ್ಲಾ ಆಡಳಿತ ಕಾನೂನುಬದ್ಧವಾಗಿ ಏನನ್ನ ಮಾಡಬೇಕು ಅದನ್ನ ಮಾಡಿ. ನಿಮ್ಮ ಹೋರಾಟ ಯಾವ್ದು ವಿರುದ್ಧ ಇದೆ? ನಿಮ್ಮ ಹೋರಾಟ ಏನಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದನ್ನ ಸ್ಪಷ್ಟಪಡಿಸ್ಬೇಕು. ನಿಮ್ಮ ಹೋರಾಟ ನಮಗೆ ಕಾಣಿಸ್ತಕ್ಕಂಥದ್ದು ಇವತ್ತು ಕೆರಗೋಡಿನಲ್ಲಿ ಪಂಚಾಯಿತಿ ಆವರಣದಲ್ಲಿರ್ತಕ್ಕಂಥ ತ್ರಿವರ್ಣ ಧ್ವಜವನ್ನ ಕೆಳಕ್ಕಿಳಿಸಿ ಅನ್ನೋ ಒಂದು ಹೋರಾಟಕ್ಕೆ ನೀವು ಇಳಿದಿರೋ ಹಾಗೆ ಕಾಣುತ್ತೆ. ನಿನ್ನೆ ಮೊನ್ನೆ ಅಧಿಕೃತ ವಿರೋಧ ಪಕ್ಷ ನಾಯಕರು ಅಶೋಕರ್ ಬಂದಿದ್ದಾರೆ. ಅಶೋಕರಿಗೆ ನಾನು ಯಾವ ರೀತಿಯಲ್ಲಿ ಹೇಳಬೇಕೋ ಗೊತ್ತಿಲ್ಲ. ಒಬ್ರು ಜವಾಬ್ದಾರಿ ಶಾಡೋ ಮುಖ್ಯಮಂತ್ರಿ, ಈ ರಾಜ್ಯದ ವಿರೋಧ ಪಕ್ಷದ ನಾಯಕರು ಈ ಒಂದು ವಿಚಾರದಲ್ಲಿ ಬಂದು ತಾವು ಹೋರಾಟಕ್ಕೆ ನಾಂದಿ ಮಾಡಿದ್ದಾರೆ. ರಾಷ್ಟ್ರದ ಮಾಜಿ ಜನರಲ್ ಸೆಕ್ರೆಟರಿ, ಪ್ರಧಾನ ಕಾರ್ಯದರ್ಶಿಗಳು ಸಿ.ಟಿ. ರವಿ, ಸಾಕು ನಿಮ್ಮ ಹೋರಾಟ ಇರಲಿ, ಆದ್ರೆ ನಿಮ್ಮ ಹೋರಾಟ ಇಂಥ ಪ್ರಜಾಪ್ರಭುತ್ವದ ಸಂವಿಧಾನದ ವಿಚಾರದಲ್ಲಿ ನೀವು ಆಟ ಆಡ್ತಕ್ಕಂಥದ್ದು ಬೇಡ, ಒಳ್ಳೇದಲ್ಲ. ನಿನ್ನೆ ಉದ್ದಕ್ಕೂ ಉದ್ದಕ್ಕೂ ನಮ್ಮ ಜಿಲ್ಲೆಯ ಜನರನ್ನ ಪ್ರಚೋದನೆ ಮಾಡಿದ್ದೀರ. ನಮ್ಮ ಜಿಲ್ಲೆಯ ಯುವಕರನ್ನ ಅವರು ಇಂಥ ವಿಚಾರದಲ್ಲಿ ಯಾವತ್ತೂ ಯಾರೂ ಕೈ ಹಾಕ್ತಾ ಇರ್ತಕ್ಕಂಥ ಮಂಡ್ಯ ಜಿಲ್ಲೆಯ ಯುವಕರ ಬದುಕಿನಲ್ಲಿ ಆಟ ಆಡ್ತಾ ಇದ್ದೀರ. ಅನೇಕ ಸಿದ್ದರಾಮಯ್ಯನವರ ಫ್ಲೆಕ್ಸ್ಗೆ ಕಲ್ಲೊಡೆಯೋದು, ಶಾಸಕರ ಫ್ಲೆಕ್ಸ್ಗೆ ಕಲ್ಲೊಡೆಯೋದು, ಫ್ಲೆಕ್ಸನ್ನ ಕಿತ್ತಾಕೋದು, ಇದ ನಿಮ್ಮ ಕೆಲಸ. ಒಂದು ಕುರುಬ ಸಮಾಜದ ಹಾಸ್ಟ್ಲ್ ಹತ್ರ ಹೋಗಿ ಕಲ್ಲೊಡೆಯೋದು, ಸರ್ಕಾರಿ ಬಸ್ಗೆ ಕಲ್ಲೊಡೆಯೋದು ನಿಮ್ಮ ನೇತೃತ್ವದಲ್ಲಿ ಇದಾ ನೀವು ಡೆಮಾಕ್ರಸಿನಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗಿ ಇದಾ ನೀವು ಗೌರವ ಕೊಡ್ತಕ್ಕಂಥದ್ದು ವ್ಯವಸ್ಥೆಗೆ. ನೀವು ಹಂಗಾರೆ ಏನು ನಿಮ್ಮ ಕರ್ತವ್ಯ? ನೀವು ಯಾವ ಉದ್ದೇಶದಿಂದ ನಿನ್ನೆ ಮೊನ್ನೆ ಮಂಡ್ಯಕ್ಕೆ ಬಂದಿದ್ರಿ? ನಾವು ಸೋತಿರ್ಲಿಲ್ವಾ? ಇಲ್ಲಿದ್ದವರೆಲ್ಲ ಸೋತು 30, 20, 50 ಸಾವಿರದಲ್ಲಿ 5 ವರ್ಷ ನಿಮ್ಮಂಗೆ ಆಡಿದ್ವಾ? ಗಂಭೀರವಾಗಿ ಈ ಜಿಲ್ಲೆ ಒಳಗಡೆ ನಿಮ್ಮ ಶಾಸಕರು ಮಾಡಿದಂಥ ಕೆಲಸವನ್ನ ನೋಡ್ಕೊಂಡು ನಾವು ಗಂಭೀರವಾಗಿರ್ಲಿಲ್ವಾ? ನಿಮಗೆ ಗೆದ್ದ ಒಂದು ದಿವಸದಿಂದ ಇನ್ನು 8-10 ತಿಂಗಳಾಗಿಲ್ಲ, ಇಲ್ಲಿವರೆಗೂ ನಿಮ್ಮ ಕೈಲಿ ತಡೆಯಕ್ಕಾಗಿಲ್ವಲ್ಲ? ನೀವು 5 ವರ್ಷ ನಿಮ್ಮ ಕೈಲಿ ಇರ್ಲಿಕ್ಕೆ ಸಾಧ್ಯ ಆಗುತ್ತಾ? ನಾವು 5 ವರ್ಷ ಕಾಲ ಕಲೀಲಿಲ್ವಾ ನಿಮ್ಮನ್ನು ನೋಡ್ಕೊಂಡು? ಈ ಜಿಲ್ಲೆನಲ್ಲಿ ಆ 5 ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥ ಕೊಡುಗೆ ಏನಿದೆ ನಿಮ್ಗೆ? ಯಾವ್ದಾದ್ರು ಒಂದು ಕೊಡುಗೆಯನ್ನ 5 ವರ್ಷದಲ್ಲಿ ನಾವು ಇಂಥದ್ದನ್ನ ಕೊಟ್ಟಿದ್ದೀವಿ ಅಂತ ಹೇಳಿ ನ್ಯಾಷನಲ್ ಹೈವೇಲಿ ನಡೆದಂತ ಅವಾಂತರದ ಬಗ್ಗೆ ನೀವು ಮಧ್ಯಪ್ರವೇಶ ಮಾಡಲಿಲ್ಲ. ಅಷ್ಟೊಂದು ಆಕ್ಸಿಡೆಂಟ್ ಆಗ್ತಿದ್ರೆ ನೀವು ಮಧ್ಯಪ್ರವೇಶ ಮಾಡಿ ಆ ವಿಚಾರದಲ್ಲಿ ಸರಿಪಡಿಸ್ತಕ್ಕಂಥ ಕೆಲಸ ಮಾಡಲಿಲ್ಲ. ಈ ಜಿಲ್ಲೆಯ ಇವತ್ತು ನೀರಾವರಿ ಯೋಜನೆ ಬಗ್ಗೆ ನಿಮ್ಮ ಪ್ರಯತ್ನವನ್ನ ಮಾಡಲಿಲ್ಲ. ಈ ಜಿಲ್ಲೆ ಯುವಕರಿಗೆ ಉದ್ಯೋಗ ಕೊಡಿಸುವಂತ ವ್ಯವಸ್ಥೆನಲ್ಲಿ ನಿಮ್ಮ ಹೋರಾಟ ಮಾಡಲಿಲ್ಲ. ನಿನ್ನೆ ಬಂದು ನೀವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಒಂದು ರಾಷ್ಟ್ರಧ್ವಜವನ್ನ ಹಾಕಿರ್ತಕ್ಕಂಥದ್ದು ತಪ್ಪು ಅನ್ನೋ ಒಂದು ನಿರ್ಧಾರಕ್ಕೆ ನೀವು ಬಂದಿದ್ದೀರ. ದೇಶ ಸ್ವತಂತ್ರ ಬಂದ ಇಲ್ಲಿವರೆಗೆ ಯಾವುದೇ ಹಳ್ಳಿನಲ್ಲಿ, ಯಾವುದೇ ಮೂಲೆಯಲ್ಲಿ, ಯಾವುದೇ ಒಬ್ಬ ಗ್ರಾಮದ ಸಾಮಾನ್ಯ ವ್ಯಕ್ತಿ ರಾಷ್ಟ್ರಧ್ವಜದ ಬಗ್ಗೆ ಮಾತನಾಡಿರಲಿಲ್ಲ. ಇಲ್ಲಿ ಪ್ರಪ್ರಥಮವಾಗಿ ಬಿಜೆಪಿಯ ನಾಯಕರ ಜೊತೆ ಸೇರಿ ಮೊನ್ನೆ ಕುಮಾರಸ್ವಾಮಿಯವರು ರಾಷ್ಟ್ರಧ್ವಜದ ವಿರುದ್ಧವಾದಂಥ ತೀರ್ಮಾನವನ್ನು ತಗೊಂಡು ನಿನ್ನೆ ನಮ್ಮ ಮಂಡ್ಯ ಜಿಲ್ಲೆಯ ಜನರ, ಯುವಕರ, ಸಾಮಾನ್ಯರ ನೆಮ್ಮದಿಯನ್ನ ಹಾಳು ಮಾಡ್ತಕ್ಕಂಥದಕ್ಕೆ ಬಂದಿದ್ರಿ. ಬೇಡ ಕುಮಾರಣ್ಣ.
ನಿಮಗೆ ತಾಳ್ಮೆ ಇಲ್ಲ. ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಒಂದಲ್ಲ ಒಂದು ಕಾರಣಕ್ಕೆ ಎರಡು ಬಾರಿ ಮುಖ್ಯಮಂತ್ರಿ ಆಗ್ಲಿಕ್ಕೂ ಮಂಡ್ಯ ಜಿಲ್ಲೆ ಕಾರಣ. ಎರಡು ಬಾರಿ ನೀವು ಮುಖ್ಯಮಂತ್ರಿ ಆಗ್ಲಿಕ್ಕೂ ಮಂಡ್ಯ ಜಿಲ್ಲೆ ಕಾರಣ. ಅದನ್ನ ನೀವು ಆತ್ಮಸಾಕ್ಷಿನಲ್ಲಿ ನೀವು ಎದೆ ಮುಟ್ಕೊಂಡು ನೋಡ್ಕೊಳ್ಳಿ. ಅದು ಯಾವ ರೀತಿ ಕಾರಣ ಅನ್ನೋದು ನಿಮಗೆ ಗೊತ್ತಿದೆ, ನಾನು ಚರ್ಚೆಗೆ ಹೋಗಲ್ಲ. ಆದರೆ ಇಂಥ ಒಂದು ಮಂಡ್ಯ ಜಿಲ್ಲೆ ಸ್ವತಂತ್ರ ಹೋರಾಟದ ಭಾಗಿಗಳು, ಬಹುಶಃ ನಮ್ಮ ಜವರಪ್ಪ ಗೌಡ್ರು, ನಮ್ಮ ಸ್ವತಂತ್ರ ಹೋರಾಟಗಾರರಲ್ಲಿ.